ಇದೆಲ್ಲ ನಡೀತಾ ಇತ್ತು. ಹಿಂದಿ ಇಂಗ್ಲೀಷ್ ಸಿನಿಮಾ ಆಯಿತು, ಈ ಕಡೆ ಹೀರೋ ಫ್ರೆಂಡ್ ಪಾತ್ರ ಅಂತ ಆಯಿತು, ಒಂದು ಸಬ್ಸ್ಟ್ಯಾನ್ಷಿಯಲ್ ಪಾತ್ರ ಅಂತ ಆದ್ರೂ ಸೆಕೆಂಡ್ ಫಿಡ್ಲ್ ಪಾತ್ರ ಅಂತಾರಲ್ಲ, ಪೋಷಕ ಪಾತ್ರ ಅಂತಲೇ ಇತ್ತು. ಸೊ ಇದೆಲ್ಲ ನಡೀತಿರ್ಬೇಕಾದ್ರೆ ನನಗೆ ಒಂದು ಮಟ್ಟದ ಕಾನ್ಫಿಡೆನ್ಸ್ ಇತ್ತು ದಟ್ ಒಳ್ಳೆ ಪರವಾಗಿಲ್ಲ, ನಾನು ಸಾಧಾರಣಕ್ಕಿಂತ ಸ್ವಲ್ಪ ಜಾಸ್ತಿ ನಟ ಅಂತ ನನಗೆ ಒಂದು ಕಾನ್ಫಿಡೆನ್ಸ್ ಬಂದಿತ್ತು. Because ಜನರು ಸಿಕ್ಕಾಗೆಲ್ಲ ನನಗೆ ಎಲ್ಲರೂ ಹೇಳೋರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀಯ ಅಂತ ಹೇಳೋರು. ಸೊ ಅದೊಂದು ದೊಡ್ಡ ಕಾನ್ಫಿಡೆನ್ಸ್ ಬಿಲ್ಡರ್ ಆಗಿತ್ತು. ಆಗ ನಾನು ನಿರ್ಧಾರ ತಗೊಂಡೆ ದಟ್ ನಾನು ಪೋಷಕ ಪಾತ್ರಗಳಲ್ಲಿ ಆ್ಯಕ್ಟ್ ಮಾಡೋದಿಲ್ಲ ಅಂತ. ಅದಕ್ಕೆ ಇನ್ನೇನು ಅಹಂಕಾರ ಕಾರಣ ಅಂತಲ್ಲ, ನನಗೆ ಅಲ್ಲಿವರೆಗೂ ನನ್ನ ಬಗ್ಗೆ ನನಗೆ ಅಷ್ಟೊಂದು ಭರವಸೆ ಇರ್ತಾ ಇರಲಿಲ್ಲ. ನಮ್ಮನ್ನು ಯಾರು ಹೀರೋ ಮಾಡ್ತಾರೆ, ನಮಗೊಂದು ಬ್ಯಾಕಿಂಗ್ ಇಲ್ಲ, ನಮಗೆ ಮನೆಯಲ್ಲಿ ಪ್ರೊಡ್ಯೂಸರ್ ಇಲ್ಲ, ಡೈರೆಕ್ಟ್ರ್ ಇಲ್ಲ, ಸೊ ನಮ್ಮನ್ನು ಯಾರು ಲಾಂಚ್ ಮಾಡ್ತಾರೆ, ನಮ್ಗೆ ಯಾರು ಅವಕಾಶ ಕೊಡ್ತಾರೆ, ಹೀರೋ ಆಗಿ ನಮ್ಮನ್ನು ಯಾರು ಹಾಕ್ಕೊಳ್ತಾರೆ ಅನ್ನೋ ಒಂದು ಅಳುಕಿತ್ತು, ಒಂದು ಭರವಸೆ ಕೊರತೆ ಅಂತ ಹೇಳ್ಬೋದು. ಸೊ ಅದಿತ್ತು. ಬಟ್ ಹೋಗ್ತಾ ಹೋಗ್ತಾ I thought ನೋಡೋಕ್ಕೆ ಪರವಾಗಿಲ್ಲ ಪರವಾಗಿಲ್ಲ ಅನ್ನೋ ಹೋಗಿದ್ದೀನಿ, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತೀನಿ, ಡ್ಯಾನ್ಸ್ ಚೂರುಪಾರು ಬರುತ್ತೆ, ಫೈಟ್ ಬೇಕಾದರೆ ಕಲ್ತ್ಕೋಬೋದು, ನಾನು ಯಾಕೆ ಚಿಕ್ಕ ಪಾತ್ರಗಳಲ್ಲಿ ನನ್ನನ್ನು ನಾನು ಸೀಮಿತವಾಗಿ ಇಟ್ಕೊಳ್ಬೇಕು ಅಂತ. ಹಾಗಂತ ಚಿಕ್ಕ ಪಾತ್ರಗಳು ಪೋಷಕ ಪಾತ್ರಗಳು ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಅಥವಾ ಅದ್ರ ಬಗ್ಗೆ ನನ್ನ ಕೀಳರಿಮೆ ಇದೆ ಅಂತ ನನಗೆ ಯಾವತ್ತೂ ಅನ್ನಿಸ್ಲಿಲ್ಲ. It was just that ನನ್ನ ಕ್ಷಮತೆ ಅದಕ್ಕಿಂತ ಜಾಸ್ತಿ ಇತ್ತು. I was capable of more, so why should I limit myself ಅನ್ನೋದೊಂದು ಪ್ರಶ್ನೆ ಬಂದಿತ್ತು. ಸೊ ಆಗ ಒಂದು ನಿರ್ಧಾರ ಮಾಡಿದೆ, ಹೀಗೆ ನಾನು ಪೋಷಕ ಪಾತ್ರಗಳು ಮಾಡೋದಿಲ್ಲ, ಫ್ರೆಂಡ್ ರೋಲ್ಸು ಈ ಥರದ್ದು ಮಾಡೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ, because ಬೇರೆ ಆಫರ್ಸ್ ಬರ್ತಾ ಇರಲಿಲ್ಲ. ಕೆಲಸ ಬಿಟ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋ ಅಷ್ಟೆಲ್ಲ ದುಡ್ಡು ನಮ್ಮನೇಲಿ ಏನಿರಲಿಲ್ಲ. ಬಟ್ ಸೀರಿಯಲ್ಸ್, ದೇವ್ರ ದಯೆಯಿಂದ ಸೀರಿಯಲ್ಸ್ ಆವಾಗ ಇನ್ನೂ ಮಾಡ್ತಾಯಿದ್ದೆ. ಆಗ ಒಮ್ಮೆ ಇಲ್ಲಿ ಅಭಿನಯ ತರಂಗ ನಮ್ಮ ಎ.ಎಸ್. ಮೂರ್ತಿಯವರ ಇದ್ರ ಸ್ಕೂಲ್ನಲ್ಲಿ ನನ್ನನ್ನು ಗೆಸ್ಟಾಗಿ ಕರೆದಿದ್ರು. ಅಲ್ಲಿ ಜಗ್ಗೇಶ್ ಸರ್ ಕೂಡ ಬಂದಿದ್ದರು. ಜಗ್ಗೇಶ್ ಸರ್ನ ನಾನು ಚಿಕ್ಕ ವಯಸ್ಸಿನಲ್ಲಿ ಮೀಟ್ ಮಾಡಿದ್ದಿದ್ದು ಬಿಟ್ಟರೆ ಅದಾದಮೇಲೆ ನಂಗೆ ಭೇಟಿಯಾಗಿರಲಿಲ್ಲ. ಆಗ ಅಲ್ಲೇ ಹೊರಗಡೆ ಅಭಿನಯ ತರಂಗದ ಹೊರಗಡೆ ಬಿಂಬದ ಹೊರಗಡೆ ನಿಂತ್ಕೊಂಡು ಮಾತಾಡ್ತಾಯಿದ್ರು. ಅವ್ರ ಕಾರ್ ಮುಂದೆ ನಿಂತ್ಕೊಂಡು ಹೊರಡ್ತಾಯಿದ್ರು. ಆಗ ಮಾತಾಡಿದ್ರು, ಅಲ್ರಿ ನೀವು ನೋಡೋಕ್ಕೆ ಒಳ್ಳೆ, ಅವರು ಒಂದು ಪದ ಯೂಸ್ ಮಾಡ್ತಾರೆ, ಸ್ಫುರದ್ರೂಪಿ ಸ್ಫುರದ್ರೂಪಿ ಅಂತಾರಲ್ಲ, ಸ್ಫುರದ್ರೂಪಿಯಾಗಿದ್ದೀರಿ, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀರಿ, ನೀವು ಯಾಕ್ರಿ ಹೀರೋ ಆಗಿ ಮಾಡಬಾರ್ದು ಅಂದರು. ಸರ್ ನಮ್ಮನ್ನ ಯಾರು ಸರ್ ಹೀರೋ ಆಗಿ ಹಾಕ್ಕೊಳ್ತಾರೆ, ನಮ್ಗೆ ಯಾರು ಅವಕಾಶ ಕೊಡ್ತಾರೆ ಅಂದರೆ. ಏನು ಮಾಡ್ತಾಯಿದ್ದೀರಿ ನೀವು ಇವಾಗ? ಸೀರಿಯಲ್ಸ್ ಮಾಡ್ತಾಯಿದ್ದೀನಿ. ನಾನೊಂದು ಹೇಳ್ತೀನಿ, ತಪ್ಪು ತಿಳ್ಕೊಳ್ಬೇಡಿ. ಈಗ ನೀವು ಸೀರಿಯಲ್ಸ್ ಮಾಡ್ತಾಯಿದ್ದೀರಿ, ದಿನಾ ಎಲ್ಲರ ಮನೆಗೆ ನೀವು ಹೋಗ್ತಾ ಇದ್ದೀರಿ, ಟಿವಿನಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಿ, TV on ಮಾಡಿದ ತಕ್ಷಣ ನಿನ್ನ ಮುಖ ಕಾಣುತ್ತೆ, ನೀನು ಬೇಡ ಅಂತಂದರೆ ನಿನ್ನ TV off ಮಾಡ್ತಾರೆ ಅಥವಾ ಚಾನಲ್ ಚೇಂಜ್ ಮಾಡ್ತಾರೆ. ಇದೇ ಜನ ನಾಳೆ ನಿನ್ನ ಸಿನಿಮಾ ಮಾಡಿದಾಗ ದುಡ್ಡು ಕೊಟ್ಟು ಮನೆಯಿಂದ ಬಂದು ಥಿಯೇಟ್ರ್ ತನಕ ಬಂದು ದುಡ್ಡು ಕೊಟ್ಟು ನಿನ್ನ ಇದೇ ಮುಖಾನ ಇದೇ ಆ್ಯಕ್ಟಿಂಗ್ನ ನೋಡೋದಕ್ಕೆ ಯಾಕೆ ಬರ್ತಾರೆ ಹೇಳಿ, ಇದು ಕಾಮನ್ ಸೆನ್ಸ್ ಅಲ್ವಾ ಅಂತ ಒಂದು ಥಾಟನ್ನು ನನ್ನ ತಲೆ ಒಳಗಡೆ ಹಾಕಿದ್ರು. I thought it made absolute sense. Again, ನನಗೆ ಅಲ್ಲಿವರೆಗೂ ನನಗೆ ಊಟ ಕೊಟ್ಟಿದ್ದು ನನಗೆ ಟೆಲಿವಿಷನ್, ನನಗೆ ಒಂದು ಮಟ್ಟದ ಕಾನ್ಫಿಡೆನ್ಸ್ ಕೊಟ್ಟಿದ್ದು ಟೆಲಿವಿಷನ್, ನನ್ನನ್ನು ಲಾಂಚ್ ಮಾಡಿದ್ದು ಟೆಲಿವಿಷನ್. ಬಟ್ ಅದೆಲ್ಲೋ ನನ್ನ ಹಿಡಿದಿಡ್ತಾ ಇತ್ತೇನೋ, ಓವರ್ ಎಕ್ಸ್ಪೋಸ್ ಆಗ್ತಾ ಇದ್ನೇನೋ ಅನ್ನೋ ಒಂದು ಥಾಟನ್ನು ಜಗ್ಗೇಶ್ ಸರ್ ನನ್ನ ತಲೆಯಲ್ಲಿ ಹಾಕಿದ ಮೇಲೆ ನನಗೆ ರಿಯಲೈಸ್ ಆಯಿತು, ಹೌದಲ್ವಾ ಹೀಗಿರಬಹುದು ಅಂತ. ಸೊ ಏಕಾಏಕಿ ನಾನೊಂದು ನಿರ್ಧಾರ ತೊಗೊಂಡೆ, ಸೀರಿಯಲ್ಸು ಮಾಡೋದಿಲ್ಲ, ಇನ್ಮೇಲಿಂದ ಸೀರಿಯಲ್ಸ್ ಮಾಡೋದಿಲ್ಲ, ಇನ್ಮೇಲಿಂದ ಫ್ರೆಂಡ್ ರೋಲ್ ಮಾಡೋದಿಲ್ಲ ಅಂತ. ಕೈಯಲ್ಲಿ ಕೆಲಸ ಇಲ್ಲ, ಖಾಲಿ ಇದ್ದೀನಿ, ಸಿನಿಮಾಗೆ ಯಾರು ಕರೀತಾ ಇಲ್ಲ, ಏನಪ್ಪ ತಪ್ಪು ನಿರ್ಧಾರ ತೊಗೊಂಡೆ ಅಂತ ಅಂದ್ಕೊಂಡೆ. ಯಾವುದೋ ಸಿನಿಮಾಗಳಿಗೆ ಡಬ್ಬಿಂಗ್ ಮಾಡ್ತಾಯಿದ್ದೆ, ಸ್ವಲ್ಪ ಹಣ ಬರ್ತಾಯಿತ್ತು ಅಂತ ಡಬ್ಬಿಂಗ್ ಮಾಡಿದೆ. ಒಂದು 2-3 ಸಿನಿಮಾಗೆ ಯಾರ್ಯಾರೋ ಹೀರೋಗಳಿಗೆ ಹೊಸಬ್ರು ಹೊಸಬ್ರು ಸೀರಿಯಲ್ಗಳಿಗೆ ಇದು ಸಿನಿಮಾಗಳಿಗೆ ಡಬ್ಬಿಂಗ್ ಮಾಡಿದೆ. ಆದರೂ ಏನೂ ವರ್ಕೌಟ್ ಆಗ್ತಾ ಇರಲಿಲ್ಲ.
ಜಗ್ಗೇಶ್ ಬೈಕೊಂಡ್ರು ಅವಾಗ?
ಇಲ್ಲ, ನನಗೆ ಜಗ್ಗೇಶ್ ಅವ್ರ ಮಾತು ನನಗೆ I am very thankful. Again Jaggesh sir ಮಾತು ಆವತ್ತು ಅವರು ನನಗೆ ಸಿಕ್ಕಿಲ್ಲದೆ ಇದ್ದರೆ ನನಗೆ ಆ ಥಾಟ್ ಬಂದಿರ್ತಿರ್ಲಿಲ್ವೋ ಏನೋ. ಯಾಕಂದರೆ ನನಗೆ ಅಷ್ಟು ದೂರದ ಯೋಚನೆ ನನಗೆ I am not, ನನಗೆ ನ್ಯಾಚುರಲ್ ಆಗಿ ಸಹಜವಾಗಿ ಆ ಥರದ್ದು ಯೋಚನೆ ಬರೋವಂಥದ್ದಲ್ಲ. ನಾನು ತುಂಬ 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 ಬ್ಲ್ಯಾಕ್ ಆ್ಯಂಡ್ ವೈಟ್, ತುಂಬ ಸ್ಟ್ರೇಟ್ ಫಾರ್ವರ್ಡ್ ಯೋಚನೆ ಮಾಡೋನು. ಬಟ್ ಈ ಥರದ್ದೊಂದು ಆಯಾಮದಲ್ಲಿ ಯೋಚನೆ ಮಾಡಬಹುದು ಅಂತ ನನಗೆ ಜಗ್ಗೇಶ್ ಸರ್ ಆವತ್ತು ಹೇಳಿರಲಿಲ್ಲ ಅಂದರೆ ನನಗೆ ಅದು ಹೊಳಿತಾ ಇರಲಿಲ್ವೇನೋ. ಅದರಿಂದ ನನಗೆ ಮತ್ತೊಮ್ಮೆ ನನಗೆ ನನ್ನ ದಿಕ್ಕು ಬದಲಾಯಿತು. ಸೊ ಅದು ನನಗೆ ತುಂಬ ಹೆಲ್ಪ್ ಆಯಿತು ಜಗ್ಗೇಶ್ ಸರ್ ಹೇಳಿದ್ದು. Because C, ಎಲ್ರಿಗೂ ಅವರವರ ಪ್ಲಸ್ಗಳೇನು ಅವರವರ ಮೈನಸ್ ಏನು ಅಂತ ಗೊತ್ತಿರುತ್ತೆ, ಆ್ಯಂಡ್ ಎಲ್ಲಿ ಯಾವುದು ವರ್ಕೌಟ್ ಆಗಬಹುದು ಅಂತ ಗೊತ್ತಿರುತ್ತೆ. ಬಟ್ ಎಲ್ಲಿ ನಾವು ಒಂದು ಗೆರೆ ಹಾಕಬೇಕು ಅನ್ನೋದು ಎಲ್ರಿಗೂ ಗೊತ್ತಿರೋಲ್ಲ. Where should I say no, ಇದು ನನಗೆ ಬೇಡ ಅಂತ ಹೇಳೋದು. ಎಲ್ಲದೂ ಬೇಕು ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಕೆಲವೊಂದು ಅನಿವಾರ್ಯತೆ ಇರುತ್ತೆ, ಕೆಲವೊಂದು ಆಸೆಗಳಿರುತ್ತೆ. ಬೆಗರ್ಸ್ ಕಾಂಟ್ ಬಿ ಚೂಸರ್ಸ್ ಅಂತ ಹೇಳ್ತಾರೆ. ಬಂದಿದ್ನೆಲ್ಲ ಒಪ್ಕೊಳ್ಬೇಕು ಅನ್ನೋ ಅನಿವಾರ್ಯತೆ ಕೆಲವ್ರಿಗಿರುತ್ತೆ. ಸೊ ಆ ಅನಿವಾರ್ಯತೆಯನ್ನು ಮೀರಿ ಸ್ವಲ್ಪ ದೂರದೃಷ್ಟಿ ಇಟ್ಕೊಂಡು ನಾನು ಇವತ್ತು ಇದನ್ನು ಚಿಕ್ಕದನ್ನು ಬೇಡ ಅಂತಂದರೆ ಮುಂದೆ ಏನಾದರೂ ದೊಡ್ಡದು ಲಭಿಸಬಹುದು ಅನ್ನೋ ಒಂದು ದೂರದೃಷ್ಟಿ ಎಲ್ರಿಗೂ ಇಲ್ಲದೆ ಇರಬಹುದು ಅಥವಾ ಅನಿವಾರ್ಯತೆ ಇರಬಹುದು. ಬಟ್ ಆ ಥಾಟ್ ನನಗೆ ತುಂಬ ಹೆಲ್ಪ್ ಆಯಿತು. ಸರಿ ನೋಡೋಣ, ಹೆಂಗಿದ್ರೂ ಬಿದ್ದಾಗಿದೆ ನೀರೊಳಗಡೆ, ಇನ್ನು ಚಳಿನೋ ಗಾಳಿನೋ ಸ್ವಿಮ್ ಮಾಡಲೇಬೇಕು ಅಂತ ಒಂದು ನಿರ್ಧಾರಕ್ಕೆ ಬಂದೆ. ಆ ಒಂದು 5-6 ತಿಂಗಳು ಸ್ವಲ್ಪ ಕಷ್ಟ ಇತ್ತು, because serials ಬಿಟ್ಬಿಟ್ಟಿದ್ದೆ, ನನ್ನ ಬೇರೆ ಎಲ್ಲ ಕಮಿಟ್ಮೆಂಟ್ಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೆ. ಸೀರಿಯಲ್ ಕಮಿಟ್ಮೆಂಟ್ಸ್ ಮುಗಿಸಿದ್ದೆ, ಫಿರಿಕಿ ಚಕ್ರ ಶೂಟಿಂಗ್ ಆಗೋಗಿತ್ತು, ಪಾಂಚಾಲಿ ಶೂಟಿಂಗ್ ಆಗೋಗಿತ್ತು, ರಿಲೀಸ್ ಆಗಿರಲಿಲ್ಲ. ಸೊ ಕೆಲಸ ಇರಲಿಲ್ಲ ಕೈಯಲ್ಲಿ. ಬಟ್ ಏನೋ ಒಂದು ಸಿಕ್ಸ್ ಸೆನ್ಸ್ ಇತ್ತು that something will work out ಅಂತ. ಅದು ಸಿಕ್ಸ್ ಸೆನ್ಸ್ ಅಂತನೋ ಹೋಪ್ ಅಂತನೋ ಏನೋ ಗೊತ್ತಿಲ್ಲ, ಇತ್ತು. ಆಗ ನನಗೆ ಕವಿತಾ ಲಂಕೇಶ್ ಅವ್ರ ಕಡೆಯಿಂದ ಒಂದು ಆಫರ್ ಬಂತು, ಪ್ರೀತಿ ಪ್ರೇಮ ಪ್ರಣಯ ಸಿನಿಮಾಕ್ಕೆ ಲೀಡ್ ರೋಲ್ ಆಫರ್ ಬಂತು. ಲೀಡ್ ರೋಲ್ ಅಂತಂದರೆ ಇಲ್ಲೂ the lead roles were Ananth Nag sir and Bharathi ಅಮ್ಮ. ನೆಕ್ಸ್ಟ್ ಇದರಲ್ಲಿ ನೆಕ್ಸ್ಟ್ ಜನ್ರೇಷನ್ ಲವ್ ಸ್ಟೋರಿ ಅಂತ ಪ್ರಕಾಶ್ ರೈ ಅವರು, ಸುಧಾರಾಣಿ ಅವರು ಇದ್ದರು. ಅದರ ನೆಕ್ಸ್ಟ್ ಜನ್ರೇಷನ್ನಲ್ಲಿ ಅನು ಪ್ರಭಾಕರ್ ಆ್ಯಂಡ್ ನಾನು ಅಂತ ಕಾಸ್ಟ್ ಮಾಡಿದರು. That was a great opportunity ನನಗೆ.
3 generations correct.
3 generations ಕಥೆ ಇತ್ತು. ಹಾಗಾಗಿ ನಮ್ಮ ಜನ್ರೇಷನಲ್ಲಿ ನಾನೊಬ್ಬನೇ ಇದ್ದಿದ್ದು. So I was not sharing screen space with anybody ಅನ್ನೋದೊಂದು ಬಂತು. ಆ್ಯಂಡ್ ಆ ಕಥಾ ಹಂದರ ಆಗಿತ್ತು that Ananth Nag ಅವ್ರ ಮೊಮ್ಮಗನ ಪಾತ್ರ ನಾನು ಮಾಡ್ತಾ ಇದ್ದಿದ್ದರಿಂದ ನನ್ನ ಅವರ ಇಂಟ್ರ್ಯಾಕ್ಷನ್ಸ್ ತುಂಬ ಇತ್ತು. ನಾನು ಅವ್ರ ಜೊತೆಗೆ ಸಿನಿಮಾ ಮಾಡಿದ್ದೆ, ಮಾಲ್ಗುಡಿ ಡೇಸ್ ಸೀರಿಯಲ್ ಮಾಡಿದ್ದೆ. ಬಟ್ ಅಡಲ್ಟಾಗಿ ಒಳ್ಳೆ ಒಳ್ಳೆ ಅವಕಾಶ ಗುರು ಇದು, ಸಖತ್ತಾಗಿರುತ್ತೆ ಅಂತ. ಆ್ಯಂಡ್ ಅದಕ್ಕೆ ತಕ್ಕನಾಗಿ ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿ ಮೂಡ್ ಬಂತು. ನನ್ನ ಅವರ ಇಂಟ್ರ್ಯಾಕ್ಷನ್ಸ್ ತುಂಬ ಎಂಜಾಯಬಲ್ ಆಗಿ ಬಂತು. ಅಗೇನ್ ನಾನು ಚೈಲ್ಡ್ ಆರ್ಟಿಸ್ಟಾಗಿ ಅವ್ರ ಜೊತೆ ಕೆಲಸ ಮಾಡಿದ್ದಕ್ಕೂ ಆ್ಯಸ್ ಅನ್ ಅಡಲ್ಟ್ ಅವ್ರ ಜೊತೆ ಕೆಲಸ ಮಾಡಿದ್ದಕ್ಕೂ ನನ್ನ ಗ್ರಹಿಕೆಯಲ್ಲಿ ಅಜಗಜಾಂತರ ಇತ್ತು. ಆಗ ಫನ್ ಆ್ಯಂಡ್ ಗೇಮ್ಸ್ ಇರ್ತಾಯಿತ್ತು ಚಿಕ್ಕ ವಯಸ್ಸಿನಲ್ಲಿ. ಈಗ ಆ್ಯಸ್ ಅನ್ ಅಡಲ್ಟ್ ಕಲಿಬೇಕು ಅನ್ನೋ ಒಂದು ಹಂಗರ್ ಜೊತೆಗೆ ಹೋದಾಗ ಆ್ಯಕ್ಟಿಂಗ್, I mean ಎಂಥ ಒಳ್ಳೆ ಆ್ಯಕ್ಟರ್ ಅವರು ಅನ್ನೋದು ಗೊತ್ತಾಗುತ್ತೆ, ಅವ್ರು ಎಂಥ ಒಳ್ಳೆ ಟೆಕ್ನಿಕಲ್ ಆ್ಯಕ್ಟರ್ ಅಂತ ಗೊತ್ತಾಗುತ್ತೆ ಕೆಲವು ಸರ್ತಿ. ಈ ಥರದ್ದೆಲ್ಲ ತುಂಬ ಕಲಿಯೋಕ್ಕೆ ಸಿಕ್ತು ಕೆಲಸ ಮಾಡೋ ಇದರಲ್ಲಿ. And result wise also it was an amazing success ಆ ಸಿನಿಮಾ. 100 ದಿನ ಆಯಿತು ಸಿನಿಮಾ. ಆ ಥರ ಒಂದು ಸಬ್ಜೆಕ್ಟ್ಗೆ ರೆಗ್ಯುಲರ್ ಮಾಸ್ ಎಲಿಮೆಂಟ್ಸ್ ಅಂತ ಇಲ್ಲದೇ ಇರೋ ಸಿನಿಮಾಕ್ಕೆ it was an amazing amazing success. And Anu Prabhakar ಅವರು ನಾನು ಮತ್ತೆ ಜೋಡಿಯಾಗಿ ಆ್ಯಕ್ಟ್ ಮಾಡಿದ್ವಿ. ಸೊ ಮೊದಲು ಶಾಂತಿ ಕ್ರಾಂತಿನಲ್ಲಿ ಬಾಯ್ ಫ್ರೆಂಡ್ ಆಗಿದ್ವಿ. ಫಸ್ಟ್ ಸ್ವರ್ಣ ಸಂಸಾರದಲ್ಲಿ ಅಣ್ಣ ತಂಗಿ ಆಗಿದ್ವಿ, ಶಾಂತಿ ಕ್ರಾಂತಿನಲ್ಲಿ ಬಾಯ್ ಫ್ರೆಂಡ್ ಆಗಿದ್ವಿ, ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಆಗಿದ್ವಿ. ಈಗ ಮತ್ತೆ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಆಗಿದ್ದೀವಿ as adults. Again that was a brilliant experience. Thanks to Kavitha, ಅದೊಂದು ಆಫರ್ ನನಗೆ ಮಾಡಿದ್ದಕ್ಕೆ. ಸೊ ಕವಿತಾ ಅವ್ರಿಗೆ thanks ಹೇಳಬೇಕು, ಆ ಆಫರ್ ನನಗೆ ಮಾಡಿದ್ದಕ್ಕೆ, ಆ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ. ಅದು ಸಖತ್ತಾಗಿ ವರ್ಕೌಟ್ ಆಯಿತು. ಎಸ್ಪೆಷಲಿ ಅನಂತ್ ಸರ್ದು ನಂದು ಸೀನ್ಗಳೆಲ್ಲ ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು. ಸಿನಿಮಾ ಹೊರಗಡೆ ಬಂದಾಗ ತುಂಬ ಇಷ್ಟಪಟ್ಟರು ಜನ ಎಲ್ಲ.
That was my first film as a lead artist ಅಂತ, ಒನ್ ಆಫ್ the leads ಅಂತ ಇದ್ದಾಗ ಅದು ಅಗೇನ್ ಮತ್ತೊಂದು ಕಾನ್ಫಿಡೆನ್ಸ್ ಬಿಲ್ಡರ್. ಓಕೆ, ನಾನು ಸಿನಿಮಾದಲ್ಲಿ ಹೀರೋ ಆಗಿ ಕೂಡ ಪಾತ್ರ ಮಾಡಬಲ್ಲೆ, ಅದನ್ನು ನಾನು ನಿಭಾಯಿಸಬಲ್ಲೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂತು. ಆ ಸಿನಿಮಾ ಇನ್ನೂ ರಿಲೀಸ್ ಆಗಿರಲಿಲ್ಲ. ಆ ಟೈಮ್ನಲ್ಲಿ ನಾನು ಫ್ರೀಕಿ ಚಕ್ರ ಸಿನಿಮಾದ ಪ್ರಮೋಷನ್ಸ್ಗೆ ಇದಕ್ಕೆ ಅಂತ ಬಾಂಬೆ ಡೆಲ್ಲಿನಲ್ಲಿ ಹೋಗ್ತಾ ಇದ್ದೆ, ಓಡಾಡ್ತಾ ಇದ್ದೆ. ಬಾಂಬೆನಲ್ಲಿದ್ದೆ ಆ ಟೈಮ್ನಲ್ಲಿ. ಒಂದು ಶಾರ್ಟ್ ಫಿಲ್ಮ್ ಮಾಡಿದೆ. ರಾಜೀವ್ ಮೆನನ್ ಅಂತ ದೊಡ್ಡ ನಿರ್ದೇಶಕರು, ಸಿನಿಮಾಟೋಗ್ರಫರ್, ತಮಿಳಿನಲ್ಲಿ ಹಿಂದಿನಲ್ಲೆಲ್ಲ ತುಂಬ ಹೆಸರು ಮಾಡಿರುವಂಥವ್ರು. ಅವ್ರ ಪ್ರೊಡಕ್ಷನ್ಸ್ನಲ್ಲಿ ಒಂದು ಶಾರ್ಟ್ ಫಿಲ್ಮ್ ಮಾಡೋ ಅವಕಾಶ ಸಿಕ್ತು. ಆ short film, again short film ನಾನು ಯಾವುದೂ ಮಾಡಿರಲಿಲ್ಲ. ಸೊ ನಾ ಹೇಗಿದ್ದರೂ ಇನ್ನೇನು ಕೆಲಸ ಮಾಡ್ತಾ ಇರಲಿಲ್ಲ. ಒಂದು ಸಿನಿಮಾ ಮುಗಿದಿತ್ತು, ಅದಿನ್ನೂ ರಿಲೀಸ್ ಆಗಿರಲಿಲ್ಲ. ಸರಿ, ಇದೊಂದು ಟ್ರೈ ಮಾಡೋಣ, it will be an experience ಅಂತ ಅದನ್ನು ಮಾಡಿದೆ. Again it was a great experience. ಮದ್ರಾಸ್ನಲ್ಲಿ shooting ಮಾಡಿದ್ದು, ಮಹಾಬಲಿಪುರಂನಲ್ಲೆಲ್ಲ ಶೂಟಿಂಗ್ ಮಾಡಿದ್ವಿ. ಒಂದು ಸೆಟ್ನಲ್ಲಿ ಯಾವ ಯಾವ ರೀತಿ ಶಿಸ್ತಿರ್ಬೋದು ಅಂತ ನಾನು ಆ ಸೆಟ್ನಲ್ಲಿ ಕಲ್ತ್ಕೊಂಡಿದ್ದು. ಅವರೆಲ್ಲ ಆ್ಯಡ್ ಬ್ಯಾಕ್ಗ್ರೌಂಡ್ಸ್ನಿಂದ ಬಂದವರು. ಸೊ ಎವ್ರಿಥಿಂಗ್ is planned, ಎಲ್ಲದೂ ಒಂದು ಶಿಸ್ತಲ್ಲಿರುತ್ತೆ, ಒಂದು ಸಿಸ್ಟಮ್ಯಾಟಿಕ್ ಆಗಿರುತ್ತೆ, ಒಂದು ಆರ್ಡರ್ಲಿ ಆಗಿರುತ್ತೆ. ಸೊ ಈ ರೀತಿಯದ್ದು ಒಂದು ವರ್ಕ್ ಎಕ್ಸ್ಪೀರಿಯನ್ಸ್, ವರ್ಕ್ ಎನ್ವೈರ್ನ್ಮೆಂಟ್ ಇರುತ್ತೆ ಅಂತ ಒಂದು ನನಗೆ ಅದರಲ್ಲಿ ಎಕ್ಸ್ಪೀರಿಯನ್ಸ್ ಆಯಿತು. ಅದನ್ನು ಮಾಡಿಕೊಂಡು ಬಾಂಬೆನಲ್ಲೇ ಇದ್ದಾಗ ನನಗೆ ನಮ್ಮ ಚಂದ್ರು ಅವರು ಫೋನ್ ಮಾಡಿದ್ರು, ದಶಾವರ ಚಂದ್ರು ಅವರು.